ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿ ಇಂದಿನ ಪಾತ್ರ ಅರ್ವಾವಸು ಪರಾವಸು ಎಂಬ ಅಣ್ಣ ತಮ್ಮಂದಿರಿದು. ಅವರ ಬಗ್ಗೆ ಒಂದಿನಿತು ತಿಳಿಯುವ ಪ್ರಯತ್ನ ನಮ್ಮದು. ಕೇವಲ ಶಿಕ್ಷಣದಿಂದ ಮನುಷ್ಯನ ಮೂಲಭೂತ ಗುಣಗಳು ಬದಲಾಗುತ್ತವೆಂದು ತಿಳಿಯಬಾರದೆಂಬುದಕ್ಕೆ ಈ ಸೋದರರ ಕತೆ ಒಂದು ಉತ್ತಮ ಉದಾಹರಣೆ. ಇಬ್ಬರೂ ಅಣ್ಣ ತಮ್ಮಂದಿರು, ರೈಭ್ಯ ಮಹರ್ಷಿಯ ಮಕ್ಕಳು. ಇಬ್ಬರೂ ಮಹಾಪಂಡಿತರು. ಆದರೆ ಅಣ್ಣನಲ್ಲಿ ವಿನಯ, ಸಚ್ಚಾರಿತ್ರ್ಯ ಮತ್ತು ಸುಸಂಸ್ಕಾರಗಳಿದ್ದರೆ ತಮ್ಮ ಇದಕ್ಕೆ ವಿರುದ್ಧ. ಅಣ್ಣ ತಮ್ಮಂದಿರಿಬ್ಬರೂ ಒಮ್ಮೆ ಬೃಹದ್ಯುಮ್ನ ಎಂಬ ರಾಜನು ನಡೆಸುತ್ತಿದ್ದ ಸತ್ರಯಾಗಕ್ಕೆ ಹೋದರು. ದುಷ್ಟತಮ್ಮನಾದ ಪರಾವಸು ತನ್ನ ಹೆಂಡತಿಯನ್ನು ಕಾಣಲೆಂದು ಆಶ್ರಮಕ್ಕೆ ಬರುತ್ತಿದ್ದ. ಆಶ್ರಮದ ಬಳಿ ಕರಿಯ ಜಿಂಕೆಯ ಚರ್ಮವನ್ನು ಹೊದ್ದು ತಂದೆ ರೈಭ್ಯ ಬರುತ್ತಿದ್ದರೆ ಕ್ರೂರ ಮೃಗ ಎಂದು ಭಾವಿಸಿ ದಂಡದಿಂದ ಹೊಡೆದು ಕೊಂದುಬಿಟ್ಟ. ಕೃಷ್ಣಾಜಿನೇನ ಸಂಭೀತಂ ದದರ್ಶ ಪಿತರಂ ವನೆ. ತಾನು ಮಾಡಿದ ತಪ್ಪನ್ನು ಅಣ್ಣ ಅರ್ವಾವಸುವಿಗೆ ಹೇಳಿಕೊಂಡು ಪರಾವಸು ಗೋಳಾಡಿದ. ಕನಿಕರದಿಂದ ಅರ್ವಾವಸುವು ಬ್ರಹ್ಮನನ್ನು ಬೇಡಿ ತಮ್ಮನಾದ ಪರಾವಸುವಿಗೆ ಪಿತೃಹತ್ಯಾ ಪಾತಕ ತಗಲದಂತೆ ಮಾಡಿ ಹಿಂದಕ್ಕೆ ಬಂದ. ಅಷ್ಟರಲ್ಲಿ ತಮ್ಮ ತನ್ನ ಅಣ್ಣ ಅರ್ವಾವಸುವೇ ಅಪ್ಪನನ್ನು ಕೊಂದಿದ್ದಾನೆಂದು ರಾಜನಿಗೆ ದೂರನ್ನು ನೀಡಿದ್ದನು. ಈ ಮಾತನ್ನು ನಂಬಿದ ದೊರೆ ಬೃಹದ್ಯುಮ್ನನು ಅರ್ವಾವಸುವನ್ನು ದೇಶದಿಂದ ಓಡಿಸಿದನು. ಅರ್ವಾವಸು ಕಾಡಿಗೆ ಬಂದು ಸೂರ್ಯ ಸಂಬಂಧಿಯಾದ ರಹಸ್ಯ ವೇದವನ್ನು ರಚಿಸಿ ಸೂರ್ಯನನ್ನು ಒಲಿಸಿಕೊಂಡ. ಸತ್ತ ತಂದೆಯ ಯೋಚನೆ ಅವನನ್ನು ಕಾಡುತ್ತಿತ್ತು. ತಂದೆ ರೈಭ್ಯನು ಸಾಯುವ ಮುನ್ನ ಒಂದು ಘಟನೆ ನಡೆದಿತ್ತು. ಅರ್ವಾವಸುವಿನ ಪತ್ನಿಯನ್ನು ಬಲಾತ್ಕರಿಸಲು ಬಂದ ಯವಕ್ರೀತನ ಮೇಲೆ ರೈಭ್ಯ ಮಹರ್ಷಿ ಒಬ್ಬ ರಾಕ್ಷಸನನ್ನು ಸೃಷ್ಟಿಸಿ ಯವಕ್ರೀತನನ್ನು ಕೊಲ್ಲಿಸಿದ್ದ. ಯವಕ್ರೀತನ ತಂದೆ ಭರದ್ವಾಜರು ನಿನ್ನ ಮಗನಿಂದ ನಿನಗೆ ಸಾವಾಗಲಿ ಎಂದು ಶಪಿಸಿ ಬೆಂಕಿಗೆ ಹಾರಿ ಜೀವ ಕಳೆದುಕೊಂಡಿದ್ದರು. ಇವನ್ನೆಲ್ಲ ಕಂಡಿದ್ದ ಅರ್ವಾವಸು ಕೇಳಿದ ವರ ಏನು ಗೊತ್ತೇ ಸೂರ್ಯದೇವರನ್ನು? ಸಚಾಪಿ ವರಯಾಮಾಸ ಪಿತುರುತ್ಥಾನಂ ಆತ್ಮನಃ ಅನಾಗಸ್ತ್ವಾ ತಥೋ ಭ್ರಾತುಃ ಪಿತುಶ್ಚಾಸ್ಮರಣಂ ವದೆ. ನಮ್ಮ ತಂದೆ ಭರದ್ವಾಜ ಇಬ್ಬರೂ ಬದುಕಲಿ, ತಮ್ಮನು ಮಾಡಿದ ಕೊಲೆಯನ್ನು ಎಲ್ಲರೂ ಮರೆಯಲಿ. ಅಹಿಂಸಾ ತತ್ವದಲ್ಲಿ ನಂಬಿಕೆ ಇಟ್ಟವರು ತಮ್ಮ ವೈಯಕ್ತಿಕ ತೊಂದರೆಗಳನ್ನು ಮರೆತು ಲೋಕ ಕಲ್ಯಾಣ ಬಯಸುವ ಪ್ರೀತಿಜೀವಿಗಳಾಗಿರುತ್ತಾರೆ. ಈ ಕತೆ ಅರಣ್ಯ ಪರ್ವದ 134, 135ನೇ ಅಧ್ಯಾಯಗಳಲ್ಲಿ ನಿರೂಪಿತವಾಗಿದೆ. ಪೂರ್ವ ವೈರಗಳನ್ನೆಲ್ಲ ಮರೆತು ಎಲ್ಲರ ಒಳಿತನ್ನು ಬಯಸುವ ಹೃದಯ ಸಂಸ್ಕಾರವುಳ್ಳವರು ಬಲು ವಿರಳ. ಗೌತಮ ಬುದ್ಧನ ಶ್ರೀಚರಣವು ಹಗೆಗೂ ಕೆಳೆಯಾಗಿತ್ತು ಎಂಬ ಡಾಕ್ಟರ್ ಪ್ರಭುಶಂಕರರ ಮಾತಿಗೆ ಅರ್ವಾವಸು ಸಾಕ್ಷಿಯಾಗಿದ್ದಾನೆ. ಹೌದಲ್ವಾ ಸ್ನೇಹಿತರೆ? ಇವಿಷ್ಟು ಅರ್ವಾವಸು ಹಾಗೂ ಪರಾವಸು ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ಧನ್ಯವಾದಗಳು.